ವೀಕ್ಷಕರೇ, ಇಲ್ಲಿ ಮೇಲೆ ಕಾಣ್ತಾ ಇದೆಯಲ್ಲ ಕಣ್ಣು ಮುಚ್ಚಿ ಧ್ಯಾನಾವಸ್ಥೆಯಲ್ಲಿರೋ ಗಾಂಧೀಜಿ ಚಿತ್ರ. ಮೇಲೆ ಗಾಂಧೀಜಿ ಕಣ್ಣು ಮುಚ್ಚಿದ್ದಾರೆ, ಕೆಳಗೆ ಗಾಂಧಿ ಭವನಕ್ಕೆ ಬಾಗಿಲು ಜಡಿಯಲಾಗಿದೆ. ಗಾಂಧೀಜಿಯು ಕಣ್ಣು ತೆಗೆದಿಲ್ಲ, ಗಾಂಧಿ ಭವನಕ್ಕೆ ಬಾಗಿಲು ತೆಗೆದಿಲ್ಲ. ಇದು ಇಲ್ಲಿನ ಪರಿಸ್ಥಿತಿ. ಚಿಕ್ಕಬಳ್ಳಾಪುರದ ಬಿಬಿ ರಸ್ತೆಯ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವ ಗಾಂಧಿ ಭವನ ಉದ್ಘಾಟನೆ ದಿನ ಬಾಗಿಲು ತೆಗೆದಿರೋದು. ಅದರ ನಂತರ ಅತ್ತ ತಿರುಗಿ ನೋಡುವವರು ಇಲ್ಲವಾಗಿದ್ದಾರೆ. ವೀರಪ್ಪ ಮೊಯ್ಲಿ ಅವರು ಸಂಸದರಾಗಿದ್ದ ವೇಳೆ ಬಿಬಿ ರಸ್ತೆಯಲ್ಲಿ ಡಿಜಿಟಲ್ ಗ್ರಂಥಾಲಯ ನಿರ್ಮಾಣ ಮಾಡಿದಾಗಲೇ ಇಲ್ಲಿ ಗಾಂಧಿ ಭವನ ನಿರ್ಮಾಣ ಮಾಡಲು ಅಡಿಪಾಯ ಹಾಕಲಾಯಿತು. ಅನುದಾನದ ಕೊರತೆಯೋ ಇತರೆ ಸಮಸ್ಯೆಗಳೋ ಗೊತ್ತಿಲ್ಲ, ನಿರ್ಮಾಣ ಆಮೆಗತಿಯಲ್ಲಿ ಸಾಗಿ ಕೊನೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಾಮಗಾರಿ ಪೂರ್ಣಗೊಂಡಿತು. ಗಾಂಧಿ ಭವನ ನಿರ್ಮಾಣವಾಗಿದ್ದು ಈ ಹಿಂದೆ ಶಾಸಕರು ಸಚಿವರಾಗಿದ್ದ ಡಾಕ್ಟರ್ ಕೆ ಸುಧಾಕರ್ ಅವಧಿಯಲ್ಲಿಯೇ ಆದರೂ ಅದು ಉದ್ಘಾಟನೆಯಾಗಿದ್ದು ಮಾತ್ರ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾದ ನಂತರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿ ದಿನ ಈ ಗಾಂಧಿ ಭವನವನ್ನು ಅದ್ಧೂರಿಯಾಗಿಯೇ ಉದ್ಘಾಟನೆ ಮಾಡಲಾಯಿತು. ಅಂದು ಬಾಗಿಲು ತೆಗೆದು ಉದ್ಘಾಟನೆ ಮಾಡಿ ನಂತರ ಮುಚ್ಚಿದ ಬಾಗಿಲು ಎಂಟು ತಿಂಗಳು ಕಳೆದರೂ ಮತ್ತೆ ತೆಗೆದೇ ಇಲ್ಲ. ಈ ಗಾಂಧಿ ಭವನದೊಳಗೆ ಅಂದಿನಿಂದ ಇಂದಿನವರೆಗೂ ಒಬ್ಬೇ ಒಬ್ಬ ನರಪಿಳ್ಳೆ ಹೋಗಿಲ್ಲ. ಅಂದರೆ ಗಾಂಧಿ ಭವನ ಅನ್ನೋದು ಕೇವಲ ಉದ್ಘಾಟನೆಗೆ ಮಾತ್ರ ಸೀಮಿತವಾಗಿದೆ ಹೊರತು ಅಲ್ಲಿ ಯಾವುದೇ ರೀತಿಯ ಕಾರ್ಯಕಲಾಪಗಳು ನಡೆದಿಲ್ಲ. ಮುಂದೆ ನಡೆಯುವ ಸೂಚನೆಗಳು ಗೋಚರಿಸುತ್ತಿಲ್ಲ. ಇಲ್ಲಿ ನೋಡಿ, ಉದುರಿದ ತರಗೆಲೆಗಳು ಕಾಣ್ತಾ ಇದೆಯಲ್ಲ, ಇದಕ್ಕೆ ಇತ್ತೀಚಿನ ಮೂರು ದಿನಗಳಿಂದ ಸುರಿಯುತ್ತಿರೋ ಮಳೆ ನೀರು ಮಿಶ್ರಮವಾಗಿ ಇಲ್ಲಿಯೇ ಕೊಳೆತು ನಾರುತ್ತಿದೆ. ಕಳೆದ ಎಂಟು ತಿಂಗಳಲ್ಲಿ ಗಾಂಧಿ ಭವನ ಬಾಗಿಲು ತೆಗೆದಿರೋದ್ರಲ್ಲಿ ಈ ಗಾಂಧಿ ಭವನದ ಆವರಣ ಸ್ವಚ್ಛ ಮಾಡೋ ಕೆಲಸವನ್ನು ಮಾಡಿದವರಿಲ್ಲ. ಈ ಗಾಂಧಿ ಭವನ ನಿರ್ಮಾಣ ಮಾಡಿದ್ದು ಯಾವ ಉದ್ದೇಶದಿಂದ, ಇಲ್ಲಿ ಯಾವ ರೀತಿಯ ಕಾರ್ಯಚಟುವಟಿಕೆ ನಡೆಸಬೇಕು, ಇದರ ಹೊಣೆ ಹೊತ್ತಿರುವ ಇಲಾಖೆ ಯಾವುದು, ಯಾಕೆ ಇದನ್ನು ಇಷ್ಟು ನಿರ್ಲಕ್ಷ್ಯ ಮಾಡಲಾಗಿದೆ ಎಂಬಿತ್ಯಾದಿ ಯಾವುದೇ ಪ್ರಶ್ನೆಗಳಿಗೆ ಉತ್ತರಿಸುವವರೇ ಇಲ್ಲವಾಗಿದ್ದಾರೆ. ಸಾರ್ವಜನಿಕ ತೆರಿಗೆ ಹಣ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ಪ್ರತಿಷ್ಠಿತ ಜಾಗದಲ್ಲಿ ಗಾಂಧಿ ಭವನ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ಸಾರ್ವಜನಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಬಹುದಾ ಇಲ್ಲವಾ ಎಂಬ ಬಗ್ಗೆಯೂ ಮಾಹಿತಿ ಇಲ್ಲವಾಗಿದೆ. ಇನ್ನು ಗಾಂಧಿಯವರ ತತ್ವ ಆದರ್ಶಗಳನ್ನು ಜನರಿಗೆ ಪ್ರಚಾರ ಪಡಿಸುವ ಉದ್ದೇಶ ಇದ್ದಿದ್ದರೆ ಬಾಗಿಲು ತೆಗೆದು ಆ ಕೆಲಸವನ್ನಾದರೂ ಮಾಡಬೇಕಿತ್ತು. ಆದರೆ ಕಳೆದ ಎಂಟು ತಿಂಗಳಿನಲ್ಲಿ ಅದು ನಡೆದಿಲ್ಲ.
ಕಾರ್ಯಚಟುವಟಿಕೆ ಬಗ್ಗೆ ಇರಲಿ, ಕನಿಷ್ಠ ಸ್ವಚ್ಛತೆ ಮಾಡುವುದಕ್ಕೂ ಸಂಬಂಧಿಸಿದ ಇಲಾಖೆ ಗಮನ ಹರಿಸದಿರುವುದು ಸರ್ಕಾರದ ಬದ್ಧತೆಗೆ ಹಿಡಿದ ಕನ್ನಡಿಯಾಗಿದೆ.
ನಮಸ್ಕಾರ, ನಾನು ನಾಗೇಂದ್ರ ಬಾಬು ಅಂತೇಳಿ ಹಿರಿಯ ನಾಗರಿಕ. ಒಂದು ವಿಷಯನ ಅತ್ಯಂತ ವಿಷಾದದಿಂದ ಇವತ್ತು ನಿಮ್ಮ ಸಿ ಚಾನಲ್ಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇನು ಅಂದರೆ, ಸಾರ್ವಜನಿಕರ ತೆರಿಗೆ ಹಣ ಯಾವ ರೀತಿ ದುರುಪಯೋಗ ಆಗತ್ತೆ ಹಾಗೂ ನಿರುಪಯೋಗ ಆಗತ್ತೆ ಅಂತಕ್ಕಂತಹ ವಿಚಾರ ಇದಾಗಿದೆ. ಚಿಕ್ಕಬಳ್ಳಾಪುರದ ರಾಷ್ಟ್ರೀಯ ಹೆದ್ದಾರಿ K S R T C bus ನಿಲ್ದಾಣದ ಎದುರುಗಡೆ ರಾಜ್ಯ ಸರ್ಕಾರದ ವತಿಯಿಂದ ನಿರ್ಮಾಣ ಮಾಡಲಾದ ಗಾಂಧಿ ಭವನ ಸುಮಾರು ತಿಂಗಳುಗಳಿಂದ ಇದು ಹಾಳು ಹಂಪೆ ಥರ ಆಗಿದೆ. ಇದು ಯಾವುದೇ ರೀತಿಯ ವೀಕ್ಷಣೆಗೆ ಅನುಕೂಲ ಇಲ್ಲದೆ ಹಾಳು ಹಂಪೆ ಥರ ಆಗಿದೆ. ಆತ್ಮೀಯರೇ, ಇಲ್ಲಿ ಗಾಂಧಿ ಭವನ ನಿರ್ಮಾಣ ಆಗಬೇಕು ಅಂತ ಗಾಂಧೀಜಿರವರ ಅನುಯಾಯಿಗಳ ಅಭಿಮತ ಆಗಿತ್ತು. ಏಕೋ ಏನೋ ಅದು ವೀಕ್ಷಣೆಗೆ ಇಲ್ದಿರ ಬರೀ ಹೊರಗಿನಿಂದ ನೋಡೋ ಒಂದು ವಾತಾವರಣ ಹೇಗಿದೆ ಅಂದರೆ ಮನಸ್ಸಿಗೆ ತುಂಬ ನೋವುಂಟು ಮಾಡುತ್ತೆ. ಇಲ್ಲಿ ಮಳೆ ಬಂದರೆ ನೀರು ಸದಾಕಾಲ ನಿಂತಿರತ್ತೆ. ಓಪನ್ ಆದ ಗಾಂಧಿ ಭವನದ ದಿನ ಅಷ್ಟೇ, ಆಮೇಲೆ ಇದು ಪೂರ್ತಿ ಬಾಗಿಲು ಮುಚ್ಚಿದೆ. ಇಲ್ಲಿನ ಒಳಗಡೆ ವಾತಾವರಣ ಅತ್ಯಂತ ಮಲಿನವಾಗಿದೆ, ಮಳೆ ನೀರು ನಿಂತಿದೆ. ಗಾಂಧೀಜಿರವರ ಒಂದು ಪ್ರತಿಮೆಗೆ ಯಾವುದೇ ರೀತಿಯ ರಕ್ಷಣೆ ಇಲ್ಲ. ಗಾಂಧೀಜಿಗೆ ಗೌರವ ಸೂಚಿಸಬೇಕು ಅಂತಂದ್ಬಿಟ್ಟು ಗಾಂಧಿ ಭವನ ನಿರ್ಮಾಣ ಮಾಡಿದ್ದಾರೆ. ಆದರೆ ಇಲ್ಲಿನ ಜಿಲ್ಲಾಡಳಿತದ ವೈಫಲ್ಯತೆ ಕಾರಣ ಇದು ಗಾಂಧೀಜಿಗೆ ಗೌರವ ಸಮರ್ಪಣೆ ಅಲ್ಲ. ಇದು ಅವ್ರ ಬಗ್ಗೆ ಅವರ ಎಷ್ಟು ನಿರ್ಲಕ್ಷ್ಯ ಧೋರಣೆ ತಾಳಿದ್ದಾರೆ ಅಂತ ಅನ್ನೋದನ್ನು ಇವತ್ತಿ ದಿನ ಸಾಬೀತು ಮಾಡ್ತಾ ಇದೆ. ಅಕ್ಟೋಬರ್ ಎರಡನೇ ತಾರೀಕು ಬಹುಶಃ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಇಲ್ಲಿ ಗಾಂಧಿ ಭವನನ ಉದ್ಘಾಟನೆ ಮಾಡಲಾಯಿತು. ಇದಕ್ಕಾಗಿ ಮೂರು ಕೋಟಿ ರೂಪಾಯಿ ವೆಚ್ಚ ಮಾಡಿದ್ದಾರೆ ಅಂತ ಕೂಡ ತಿಳಿದು ಬಂದಿದೆ. ಈ ಮೂರು ಕೋಟಿ ರೂಪಾಯಿ ಸಾರ್ವಜನಿಕರ ತೆರಿಗೆ ಹಣ ಇಲ್ಲಿ ನಿರುಪಯುಕ್ತ ಆಗಿದೆ ಅಂತ ಹೇಳೋದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ.
ಈ ನಾಮಫಲಕಕ್ಕೆ ಹಿಡಿದಿರುವ ಧೂಳು ಒರೆಸೋರು ಇಲ್ಲಿ ಗತಿ ಇಲ್ಲ. ಈ ಪುರುಷಾರ್ಥಕ್ಕೆ ಇಷ್ಟು ವೆಚ್ಚ ಮಾಡಿ ಇಲ್ಲಿ ಗಾಂಧಿ ಭವನ ನಿರ್ಮಾಣ ಮಾಡಿರುವ ಅಗತ್ಯವಾದರೂ ಏನಿತ್ತು ಎಂಬ ಪ್ರಜ್ಞಾವಂತರ ಪ್ರಶ್ನೆಗೆ ಉತ್ತರಿಸುವವರೇ ಇಲ್ಲವಾಗಿದ್ದಾರೆ. ಗಾಂಧೀಜಿಯವರ ಸಾಹಿತ್ಯ, ಅವರ ತತ್ವಾದರ್ಶಗಳ ಬಗ್ಗೆ ಇರುವ ಪುಸ್ತಕಗಳನ್ನು ಸಾರ್ವಜನಿಕರು ಓದುವುದಕ್ಕೆ ಅವಕಾಶ ಕಲ್ಪಿಸುವುದು ಸೇರಿದಂತೆ ಇತರೆ ವಿಚಾರಗಳು ಇಲ್ಲಿ ಯಾವುದೇ ನಡೆಯುತ್ತಿಲ್ಲ. ಉದ್ಘಾಟನೆ ದಿನ ಹಾಕಿದ ಬಾಗಿಲು ತೆಗೆದೇ ಇಲ್ಲ.
ಇನ್ನು ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ ನಿಲ್ದಾಣದ ಮುಂದೆ ಗಾಂಧಿ ಭವನ ನಿರ್ಮಾಣ ಮಾಡಲಾಗಿದ್ದು, ಬಸ್ ನಿಲ್ದಾಣದ ಮುಂಭಾಗದಲ್ಲಿಯೇ ಖಾಸಗಿ ವಾಹನಗಳ ನಿಲ್ದಾಣವೂ ಇದ್ದು, ಈ ಖಾಸಗಿ ವಾಹನಗಳ ಚಾಲಕರು ಬಸ್ ನಿಲ್ದಾಣದಲ್ಲಿರುವ ಕೆಲ ಪುಂಡ ಪೋಖರಿಗಳಿಗೆ ಈ ಗಾಂಧಿ ಭವನ ಅಡ್ಡೆಯಾಗಿ ಪರಿವರ್ತನೆಯಾಗಿರುವ ಆರೋಪಗಳು ಇವೆ. ಗಾಂಧಿ ಭವನದ ಆವರಣದಲ್ಲಿ ಖಾಲಿ ಬಾಟಲುಗಳು, ಉದುರಿದ ತರಗೆಲೆಗಳಿಂದ ತುಂಬಿದ್ದು, ಗಾಂಧಿ ಗೌರವಾರ್ಥವಾಗಿ ಇವನ್ನು ಸ್ವಚ್ಛಗೊಳಿಸುವವರು ದಿಕ್ಕಿಲ್ಲವಾಗಿದ್ದಾರೆ. ಗಾಂಧಿ ಭವನದ ಈ ದುಸ್ಥಿತಿಯನ್ನು ಕಂಡು ಮೂರು ಕೋತಿಗಳು ಕಣ್ಣು, ಕಿವಿ ಮತ್ತು ಬಾಯಿ ಮುಚ್ಚಿಕೊಂಡು ಗಾಂಧಿ ಪ್ರತಿಮೆ ಮುಂದೆ ಕುಳಿತಿದ್ದು, ಇನ್ನಾದರೂ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಗಾಂಧಿ ಭವನಕ್ಕೆ ಮೋಕ್ಷ ನೀಡಲು ಜಿಲ್ಲಾಡಳಿತ ಮುಂದಾಗಲಿದೆಯೇ ಇಲ್ಲವೇ ಗಾಂಧಿ ಭವನ ಪಾಳು ಬೀಳಲು ನಿರ್ಲಕ್ಷ್ಯ ಮುಂದುವರಿಸಲಿದೆಯೇ ಎಂಬುದನ್ನು ಕಾದು ನೋಡಬೇಕಿದೆ. Ambareesh N, C T V news, Chikkaballapur.